ಒಂದ್ಸಲ ಡಿವೋರ್ಸ್ ಆದ ನಂತರ ಯಾವುದೇ ಕಾರಣಕ್ಕೂ ಫೋರ್ ನೈಂಟಿ ಏಯ್ಟ್ ಹಾಕೋಕ್ಕೆ ಸಾಧ್ಯ ಇಲ್ಲ. ಅಂದರೆ ವರದಕ್ಷಿಣೆ case ಹಾಕೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಇದು ಜಡ್ಜು ಕೂಡ ಕನ್ಸಿಡರ್ ಮಾಡಲ್ಲ, ಇದು ಎಫ್ ಐ ಆರ್ ಅನ್ನು ಕೂಡ ಆಗಲ್ಲ. ಹೌದಾ ಸರ್?
ಎಫ್ ಐ ಆರ್ ಕನ್ಸಿ ಮಾಡಿದರೂ ಸಹ ಅಲ್ಲಿ ಸ್ಟ್ಯಾಂಡ್ ಆಗೋದಿಲ್ಲ.
ಹಾಂ, ಸ್ಟ್ಯಾಂಡ್ ಆಗೋದಿಲ್ಲ ಅಂತ.
ಆಗೋದು
ಕೆಲವರು ಡೈವರ್ಸ್ ಹಾಕ್ತಾರೆ, ಕ್ಲಿಯರ್ ಆಗೋಗ್ಬಿಡುತ್ತೆ ಸರ್, ಅವ್ರಿಗೂ ಇವ್ರಿಗೂ ಏನೂ ಇಲ್ಲ, ಕೊಡೋದು ಬಿಡೋದು ಏನೂ ಇಲ್ಲ ಅಂತ ಕ್ಲಿಯರ್ ಆಗಿಬಿಡುತ್ತೆ.
ಹ್ಞೂ
ಗಂಡ ಎಲ್ಲ ಒಂದು ಕಡೆ ಡೆವಲಪ್ ಆಗ್ತಾನೆ, ಏನೋ ಬಿಸ್ನೆಸ್ ಮಾಡ್ಕೊಂಡು ಏನೋ ಲಕ್ಷಾಂತರ ರೂಪಾಯಿ ಕೊಟ್ಟೆ ಅಂತ ದುಡಿಯೋಕ್ಕೆ ಶುರು ಮಾಡ್ತಾನೆ. ಆಗ ಆ ಕಡೆ ಇರೋ ಹೆಣ್ಣುಮಗಳಿಗೆ ಎಲ್ಲ ಒಂದು ಕಡೆ ಒಂದು ದುರಾಸೆ ಅಂತ ಬಂದಾಗ ಎಲ್ಲ ಕ್ಲಿಯರ್ ಆಗಿದ್ರೂ ಕೂಡ ಅವ್ರ ಮೇಲೆ ಡೈವರ್ಸ್ ಕೇಸ್ನ ಹಾಕಿ ಮತ್ತೇನಾದರೂ ಪರಿಹಾರ ತೆಗೆದುಕೊಳ್ಳೋದಕ್ಕೆ ಅವಕಾಶ ಇದೆಯಾ? ಎಲ್ಲ ಕ್ಲಿಯರ್ ಆದಮೇಲೂ ಕೂಡ?
ಇಲ್ಲ ಇಲ್ಲ, ಡೈವರ್ಸ್ case ಹಾಕಲಿಕ್ಕೆ ಡೈವರ್ಸ್ ಆದಮೇಲೆ ಮತ್ತು ಫೋರ್ ನೈಂಟಿ ಏಯ್ಟೇ ಅಟ್ರಾಕ್ಟ್ ಆಗೋದಿಲ್ಲ.
ಹಾಂ, ಹೇಗೆ? ಹಾಂ,
ಫೋರ್ ನೈಂಟಿ ಏಯ್ಟ್ ಏನು ಹೇಳ್ತದೆ? ವರದಕ್ಷಿಣೆ ಕಿರುಕುಳ, ಡೋವರಿ ಹರಾಸ್ಮೆಂಟ್, ವರದಕ್ಷಿಣೆಗಳು ಅದು ಮಾನಸಿಕವಾಗಿ ಕೊಟ್ಟಿರ್ಬೋದು, ದೈಹಿಕವಾಗಿ ಕೊಟ್ಟಿರ್ಬೋದು, ಏನೇ ಕೊಟ್ಟಿರ್ತದೆ
ಓಕೆ. ಹ್ಞೂ, ದೈಹಿಕವಾಗಿ ಓಕೆ. ಹಾಂ, ಹ್ಞೂ
ಅಲ್ವಾ? ಡೈವರ್ಸ್ ಆದಮೇಲೆ ಹೆಂಡ್ತಿ ತನ್ನ ಮನೆಗೆ ಹೋಗ್ಬಿಟ್ಟಿರ್ತಾಳೆ, ಅಥವಾ ಅವ್ರ ಮನೆಗೆ ಹೋಗಿರ್ತಾಳೋ, ಅಥವಾ ಬೇರೆ ಮದುವೆ ಆಗಿ ಹೋಗಿರ್ತಾಳೋ, ಅಥವಾ ಎಲ್ಲೋ ತಾನು ಪ್ರೈವೇಟಾಗಿ ಮನೆ ಮಾಡ್ಕೊಂಡು ಇರ್ತಾಳೆ ಅಲ್ವಾ?
ಹ್ಞೂ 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 ಹೌದು.
ಹಾಗಿದ್ದಾಗೆ ಮತ್ತು ಫೋರ್ ನೈಂಟಿ ಏಯ್ಟ್ ಅಟ್ರಾಕ್ಟ್ ಎಲ್ಲಿಂದ ಬರ್ತದೆ?
ಹ್ಞೂ, ಕರೆಕ್ಟ್. ಹರಾಸ್ಮೆಂಟ್ ಎಲ್ಲಿಂದ ಬರುತ್ತೆ? ಆದರೂ ಕೂಡ ಅವನು ಬೇರೆ ನಂಬರಿಂದ ಫೋನ್ ಮಾಡಿ ಅವ್ರಿಗೆ ಬೇರೆ ಏನಾದರೂ ಮಾತಾಡೋದು, ಆ ಥರದ ಸಾಕ್ಷಿಗಳು ಇಟ್ಕೋಬೇಕು ಅಂತೀರಿ.
ಇಲ್ಲ, ಬರೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಇದನ್ನು ಎಫ್ ಐ ಆರ್ ಆಗಿ ಕನ್ಸಿಡರ್ ಮಾಡಲಿಕ್ಕೆ ಬರೋದಿಲ್ಲ.
ಬರೋದೇ ಇಲ್ಲ. ಬರೋದೇ ಇಲ್ಲ.
ಒಂದು ವೇಳೆ ಏನೋ ಇನ್ಫ್ಲೂಯೆನ್ಸ್ ಆದ್ದರಿಂದ ಎಫ್ ಐ ಆರ್ ಮಾಡಿದರೂ ಕೂಡ ಇಮಿಡಿಯೇಟ್ ಕ್ವಾಶ್ ಆಗ್ತದೆ.
ಹಾಂ, ಹ್ಞೂ, ಕ್ವಾಶ್ ಆಗುತ್ತೆ.
It is very clear, law is very clear.
Okay, ಅಂದರೆ ಡೈವರ್ಸ್ ಆದಮೇಲೆ ನೀವೇನೇ ತಿಪ್ಪರ್ಲ ಹಾಕಿರೋ ಅವ್ರ ಮೇಲೆ ಮತ್ತೆ ಫೋರ್ ನೈಂಟಿ ಏಯ್ಟ್ ಹಾಕಕ್ಕೆ ಸಾಧ್ಯ ಇಲ್ಲ, ಮುಗ್ದೋಯ್ತು ಅಲ್ಲಿಗೆ.
ಇಲ್ಲ ಇಲ್ಲ
ಅವ್ರಿಗೆ ಡೈವರ್ಸ್ ಆಗೋ ಟೈಮ್ನೆಲ್ಲ ಅವ್ರಿಗೆ ಏನು ಬೇಕು ಅದನ್ನು ಅವ್ರು ತೊಗೊಂಡಿರ್ತಾರೆ, ಅಥವಾ ಏನೂ ಇಲ್ಲ ಅಂದರೂ ಕೂಡ ಅಲ್ಲೇ ಎಲ್ಲ ಡಿಕ್ಲೇರ್ ಆಗಿರುತ್ತೆ, mutual ಏನೋ ಅದು ಹೋಗಿರುತ್ತೆ,
ಇಲ್ಲ, divorce it means divorce it means ಏನು? ಸಪ್ರೇಟ್ ಸಪ್ರೇಟ್ ಆಗೋದಷ್ಟೇ.
ಸಪ್ರೇಟ್. ಓಕೆ
ಸೊ ನೀವು ಸಪ್ರೇಟ್ ಆದಮೇಲೆ ಮತ್ತೆ ಇವ್ನು ಗಂಡ ಹೊಡಿತಾನೆ ಬಡಿತಾನೆ, ಎಲ್ಲಿ ಬರ್ತದೆ ಇದು? ಕ್ವಶನೇ ಬರಲ್ಲ ಅಲ್ವಾ?
ಓಕೆ, ಅಲ್ಲ ಅದು ಫಿಸಿಕಲ್ ಅರೇಂಜ್ಮೆಂಟ್ ಅದು ಬೇರೆ.
ಅಲ್ಲ, ಈ ಒಂದು ವರದಕ್ಷಿಣೆ ಅನ್ನೋದು ಬರ್ತದೆ ಅದರಲ್ಲಿ ಅಲ್ವಾ?
ಓಕೆ ಓಕೆ.
ಗಂಡನ ಮನೆಯಲ್ಲಿದ್ದಾಗ ವರದಕ್ಷಿಣೆ ತೊಗೊಂಬ ಅಂತೇಳಿ ಏನೋ ಹೇಳಿದಾನೆ ಅಂತ ಏನೋ ಬರ್ಬೋದು ಯಾವುದು ಕತೆಗಳಲ್ಲಿ, ಕೇಸ್ಗಳಲ್ಲಿ ಸೃಷ್ಟಿ ಮಾಡಿ ಬರೆಯೋದೇ ಜಾಸ್ತಿ ಇದರಲ್ಲಿ.
ಹ್ಞೂ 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 ಓಕೆ ಓಕೆ ಓಕೆ. ಈ ಡಿಸ್ಟರ್ಬೆನ್ಸ್ ಎಲ್ಲ ಆದಾವಾಗ ಇಟ್ಕೊಂಡೆ ಅವರು ಡೈವರ್ಸ್ ಕೊಟ್ಟಿರ್ತಾರೆ. ಅದಾದಮೇಲೆ ಮತ್ತೆ ಎರಡು ವರ್ಷ ಮೂರು ವರ್ಷ ಬಂದ್ಬಿಟ್ಟು ನನಗೆ ಕೊಡು ಅಂದ್ರೆ ಆಗಲ್ಲ ಅಂತ ನೀವು ಹೇಳ್ತೀರಿ.
ಇಲ್ಲ ಇಲ್ಲ, ಫೋರ್ ನೈಂಟಿ ಏಯ್ಟ್ ಹಾಕಲಿಕ್ಕೆ ಬರೋದಿಲ್ಲ.
ಹಾಂ ಹಾಂ. ಒಂದ್ಸಲ ಡಿವೋರ್ಸ್ ಆದ ನಂತರ ಯಾವುದೇ ಕಾರಣಕ್ಕೂ ಫೋರ್ ನೈಂಟಿ ಏಯ್ಟ್ ಹಾಕೋಕ್ಕೆ ಸಾಧ್ಯ ಇಲ್ಲ. ಅಂದರೆ ವರದಕ್ಷಿಣೆ case ಹಾಕೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಇದು ಜಡ್ಜು ಕೂಡ ಕನ್ಸಿಡರ್ ಮಾಡಲ್ಲ, ಇದು ಎಫ್ ಐ ಆರ್ ಅನ್ನು ಕೂಡ ಆಗಲ್ಲ. ಹೌದಾ ಸರ್?
ಎಫ್ ಐ ಆರ್ ಕನ್ಸಿ ಮಾಡಿದರೂ ಸಹ ಅಲ್ಲಿ ಸ್ಟ್ಯಾಂಡ್ ಆಗೋದಿಲ್ಲ.
ಹಾಂ, ಸ್ಟ್ಯಾಂಡ್ ಆಗೋದಿಲ್ಲ ಅಂತ ಹೇಳ್ತೀರಿ.
ಆಗೋದಿಲ್ಲ ಆಗೋದಿಲ್ಲ.
ಎಸ್, ಯೋಗೀಶ್ ದೇಸಾಯಿ ಜೊತೆ ಮಾತುಕತೆ ಮತ್ತೆ ಮುಂದುವರಿಯುತ್ತೆ. ನೆಕ್ಸ್ಟ್ ಎಪಿಸೋಡ್ ನೋಡ್ತಾ ಇರಿ.
ಇದು wrightnews.